ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ನಾನು ನಿಮ್ಮ ಜ್ಯೋತಿ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಒತ್ತಿ. ನಾನು ಹಾಕೋ ಮೊದಲನೇ ವೀಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಇವಾಗ ಆಗಲೇ ಮೋಡ ಒಂದು ವೀಕಿಂದನೂ ಬೇಜಾರಾಗ್ಬಿಟ್ಟಿದೆ, wether ಸರಿ ಇಲ್ದೇ. ಈ ವೆದರಿಂದ ಇರೋಕ್ಕೂ ಆಗ್ತಿಲ್ಲ, ಮನೆಯಲ್ಲಿ ಹೊರಗಡೆ ಹೋಗೋಕ್ಕೂ ಆಗ್ತಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಈ ಕಡೆ ಮಳೆನೂ ಜೋರಾಗಿ ಬರ್ತಿಲ್ಲ, ಇಲ್ಲ ಈ ಕಡೆ ಬಿಸಿಲು ಕೂಡ ಜೋರಾಗಿ ಬರ್ತಿಲ್ಲ, ಆ ರೀತಿಯಾಗಿದೆ. ಈ ವೆದರ್ಗೆ ಏನು ಊಟ ಮಾಡೋಕ್ಕೂ ತಿನ್ನೋಕ್ಕೂ ಬೇಜಾರಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈ ವೆದರ್ಗೆ ಸೂಟ್ ಆಗೋವಂಥ ಅಡುಗೆ ಮಾಡ್ಕೊಳ್ಳೋಣ ಅಂತ ರೊಟ್ಟಿ ಮತ್ತು ಹುಳ್ಳಿ ಜುಮ್ಕ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹುಳ್ಳಿ ಜುಮ್ಕ ಮಾಡುವಾಗೆಲ್ಲ ತುಂಬಾ ಫೇಮಸ್ಸು ಆಗಿನ ಕಾಲದಲ್ಲಿ, ಈಗ ಯಾರು ಮಾಡೋದೇ ಕಮ್ಮಿ ಆಗಿಬಿಟ್ಟಿದೆ. ನೋಡೋಣ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ಗೆ ಒಗ್ಗರಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲನೂ ನಿಮ್ಗೆ ಎಷ್ಟು ಬೇಕಷ್ಟು ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಪೂರ್ತಿ ಬೆಂದೋದ್ರೆ ಚೆನ್ನಾಗಿರಲ್ಲ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲನೂ, ಅರ್ಧ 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 ಬೆಂದಿರಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಅರ್ಧ ಬೆಂದಿದ ತಕ್ಷಣವೇ ಸ್ವಲ್ಪ ಹುಳಿ ಬಿಟ್ಕೊಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಬಿಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ, ಸ್ವಲ್ಪ ಒಂದು ಲೋಟ ಅಷ್ಟು ನೀರಾಗುವಷ್ಟು ಹುಳಿ ನೀರನ್ನು ಹಾಕಿ ಇದನ್ನು ಅರ್ಧದಲ್ಲೇ ಬೇಯಿಸಿ ಇಟ್ಕೋಬೇಕು ಈ ಥರ. ನೆಕ್ಸ್ಟ್ ಇದಕ್ಕೆ ಹುರುಳಿಕಾಳನ್ನ ಹುರಿದು ನಾವು ಮಿಕ್ಸಿ ಜಾರ್ನಲ್ಲಿ ರುಬ್ಕೊಬೇಕು. ಪೂರ್ತಿ ಫೈನ್ ಪೌಡ್ರ್ ಆಗೋ ಥರ ರುಬ್ಕೊಬೇಕು ಹುರುಳಿಕಾಳನ್ನ ಹುರಿದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಅದರಲ್ಲೂ ಚಳಿಗಾಲಕ್ಕಂತೂ ತುಂಬಾ ಒಳ್ಳೆಯದು ಹುರುಳಿಕಾಳು. ಅವಾಗೆಲ್ಲ ತುಂಬಾ ಮಾಡ್ತಿದ್ರು, ಇತ್ತೀಚೆಗೆ ಬಿಟ್ಬಿಟ್ಟಿದ್ದಾರೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ ಐಟಮ್ ಕೂಡ ಇದು. ನಮಗೆ 3 ಸ್ಪೂನು, ನಾನಿಲ್ಲಿ 3 ಸ್ಪೂನು ಹುರುಳಿಕಾಳು ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ 2 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಚಿಲ್ಲಿ ಪೌಡ್ರಾದರೂ ಯೂಸ್ ಮಾಡ್ಕೊಬೋದು, ಅಥವಾ ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿನಾದರೂ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಪೌಡ್ರ್ ಇರುತ್ತೆ ಅಲ್ವಾ, ಗಟ್ಟಿಯಾಗ್ಬಿಡುತ್ತೆ ತುಂಬ, ಅದಕ್ಕೋಸ್ಕರ ಹುರುಳಿಕಾಳು ಪೌಡ್ರು ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಲಲ್ಲ, ಸ್ವಲ್ಪ 2 ಲೋಟದಷ್ಟೇ ನೀರು ಹಾಕ್ಕೊಳ್ಳಿ. ನೀವು ನೋಡಿಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದು ಒಂದು ಕುದಿ ಬಂದರೆ ಈಗ ರೆಡಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ತುರಿ. ತೆಂಗಿನ ತುರಿ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೊಬೋದು, ಬಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಮತ್ತು ಗೋಧಿ ಹಿಟ್ಟು ಬೆರೆಸಿ ರೊಟ್ಟಿ ಮಾಡಿಕೊಂಡು ಹುಳ್ಳಿ ಜುಮ್ಕ ತಿಂತಾಯಿದ್ರೆ ಆಹಾ ಸ್ವರ್ಗ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮತ್ತು ಇದು ಶುಕ್ರವಾರದ ಲಾಗು, ನೆಕ್ಸ್ಟ್ ಡೇ ಶುಕ್ರವಾರದ ಲಾಗ್ ಇದು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ದೋಸೆ ಮಾಡಿದ್ವಿ ಶುಕ್ರವಾರಕ್ಕೆ. ನನ್ನ ಮಗ ಪುಟ್ಟ ಪುಟ್ಟ ದೋಸೆ ಹಾಕೊಡಮ್ಮ ಅಂತೇಳಿ ಶುಕ್ರವಾರ ಪುಟ್ಟ ಪುಟ್ಟ ದೋಸೆ ಹಾಕ್ಸ್ಕೊಂಡು ತಿಂದ. ಮತ್ತು ಬಾಕ್ಸ್ಗೂ ಹಾಗೆ ಹಾಕ್ಕೊಡಮ್ಮ ಪ್ಲೀಸ್, ನನ್ನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ನೀನು ದೊಡ್ಡ ದೊಡ್ಡ ದೋಸೆ ಹಾಕ್ಕೊಟ್ರೆ ಅದು ಶೇರ್ ಮಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ಹೇಳಿ ಅವ್ನು ಈ ಥರ ಮಾಡಿಸ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗಿದ್ದಾನೆ. ಮತ್ತು ಪೊಮೊಗ್ರಾನೇಟ್ ಕೂಡ ಸ್ನ್ಯಾಕ್ಸ್ಗೆ ಹಾಕಿದ್ದೀನಿ. ಚಿನ್ನಿಮಾ ಅಂತೂ ಅವ್ನು ಭವಿ ಸ್ಕೂಲ್ಗೆ ಹೋಗ್ತಾ ಇರೋದು ನೋಡಿ ಅಮ್ಮ ಅಮ್ಮ ಅಂದ್ಕೊಂಡು ನಿಂತ್ಬಿಡ್ತಾಳೆ, ನಾನು ಹೋಗಬೇಕು ಅಂತೇಳಿ. ಅದಕ್ಕೆ ಭವಿದು ಒಂದು ಹಳೆ ಬ್ಯಾಗ್ ಇತ್ತು, ಅದರಲ್ಲಿ ಅದನ್ನೇ ಹಾಕಿ ಇವಳಿಗೂ ಶೂನು ಹಾಕಿ, ಅವನಿಗೆ ಶೂ ಹಾಕ್ತಿದ್ರೆ ಇವಳು ನನಗೂ ಶೂ ಹಾಕು ಅಂತ ಕೇಳ್ತಾಳೆ. ಇವಳಿಗೂ ಕೂಡ ಶೂ ಹಾಕಿ ಅಣ್ಣನ ಬಿಟ್ಬಿಟ್ಟು ಬಾರಪ್ಪ ಅಂತೇಳಿ ಅವ್ರ ಪಪ್ಪನ ಜೊತೆ ಕಳಿಸ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಬಾಯ್ ಹೇಳ್ದೆ ಹೋಗೋದೇ ಇಲ್ಲ, ಅಮ್ಮ ಅಮ್ಮ ಬಾಯ್ ಅಂತೇಳಿನೇ ಹೋಗ್ತಾ ಇರ್ತಾಳೆ. ಸ್ಕೂಲ್ ಅಣ್ಣನ ಬಿಟ್ಬಿಟ್ಟು ಬರೋಕ್ಕಂತೂ ತುಂಬಾ ಖುಷಿ ಪಡ್ತಾಳೆ. ನೆಕ್ಸ್ಟ್ ಇಲ್ಲಿ ದೋಸೆಗೆ ಎಣ್ಗಾಯಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀವಿ. ಭವಿ ಅಷ್ಟು ತಿನ್ನಲ್ಲ ಬದನೆಕಾಯಿನ, ಅದಕ್ಕೋಸ್ಕರ ಅವನಿಗೆ ಚಟ್ನಿನೇ ಮಾಡಿ ಕಳಿಸ್ದೆ. ನೆಕ್ಸ್ಟ್ ಇದಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಕಾಳುಗಳು ಹಾಕ್ಕೊಂಡು ನೆಕ್ಸ್ಟ್ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊಂಡು ಬಾಡಿಸ್ಕೊಬೇಕು. ಸ್ವಲ್ಪನೂ ಇದನ್ನು ಕೂಡ ಸ್ವಲ್ಪ ಅರ್ಧದಷ್ಟೇ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆಗಿನ್ನ ಚಪಾತಿಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಅಷ್ಟಾಗಿ ತಿನ್ನಲ್ಲ, ಅದಕ್ಕೋಸ್ಕರ ಭವಿನೂ ಅಷ್ಟೇ ಅಷ್ಟು ಇಷ್ಟಪಡಲ್ಲ ಬದನೆಕಾಯಿನ, ಅದಕ್ಕೋಸ್ಕರ ಒಂದು ದೋಸೆಗೆ ಚಟ್ನಿ ಮಾಡಿಸ್ಕೊಂಡು ಹೋಗಿದ್ದಾನೆ. ಹಾಗೆ ಪಕ್ಕದಲ್ಲಿ ಈ ಕಡೆ ಬಾಣಲಿಲಿ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇಲ್ಲಿ ನಾವು ಉದ್ದಿನ ಬದನೆಕಾಯಿನ ಯೂಸ್ ಮಾಡಿದ್ದೀವಿ, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬದನೆಕಾಯಿನ ಬೇರೆ ಪ್ಯಾನಲ್ಲಿ ನೀವು ಪೂರ್ತಿ ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು ಬದನೆಕಾಯಿನ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಕಡೆ ರೆಡಿಯಾಗಿರೋ ಇದಕ್ಕೆ ನೀವು ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಬದನೆಕಾಯಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಪೂರ್ತಿ ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ ಮತ್ತು 1 ಸ್ಪೂನ್ ಚಿಲ್ಲಿ ಪೌಡ್ರು. ನಿಮಗೆ ಸಾಂಬಾರು ಪುಡಿನಾದರೂ ಹಾಕೊಬೋದು, ಇಲ್ಲ ಧನಿಯಾ ಪುಡಿನಾದರೂ ಹಾಕೊಬೋದು, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊಬೇಕು. ಒಂದು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಥರ, ಗ್ರೇವಿ ಟೈಪಲ್ಲಿ ಬರೋ ಥರ ನೀರು ಹಾಕ್ಕೊಂಡು ಕಲಸಿ ಅದನ್ನು ಒಂದು 5 ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಬೇಕು. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಚಪಾತಿಗಂತೂ ಹೇಳಿ ಮಾಡಿಸಿದ ಜೋಡಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಂತೂ ಏನೇ ಗ್ರೇವಿ ಮಾಡಿದ್ರೂ ಚಟ್ನಿ ಇರಲೇಬೇಕು, ಅದಕ್ಕೋಸ್ಕರ ಚಟ್ನಿನೂ ಕೂಡ ಯಾವಾಗಲೂ ಮಾಡೇ ಮಾಡ್ತೀವಿ. ಹಾಗೆ ನಾನಿಲ್ಲಿ ಮಧ್ಯಾಹ್ನಕ್ಕೆ ಸ್ವಲ್ಪ ಕೂದಲು, ನನ್ನ ಕೂದಲು ಯಾಕೋ ಸ್ವಲ್ಪ ಉದುರುತ್ತಾ ಇತ್ತು, ಅದಕ್ಕೋಸ್ಕರ ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜನ ನಾನಿಲ್ಲಿ 2 ಲೋಟ ನೀರು ಹಾಕ್ಕೊಂಡು ಅದಕ್ಕೆ 2 ಲೋಟ ನೀರಿಗೆ 2 ಸ್ಪೂನು ಅಗಸೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಕ್ಕೋಸ್ಕರ. ಅದು ಚೆನ್ನಾಗಿ ಒಂದು 10 ನಿಮಿಷ ಕುದ್ದಾದ್ಮೇಲೆ ಲೋಳೆ ಥರ ಬರುತ್ತೆ. ಅದು ಅಲೋವೆರಾ ಹೇಗಿರುತ್ತೋ ಅಲೋವೆರಾ ಜೆಲ್ಲು ಆ ಥರ ಅಲೋವೆರಾ ಜೆಲ್ ಥರ ಬರುತ್ತೆ. ಇದು ಆರಾದ್ಮೇಲೆ ತುಂಬ ಚೆನ್ನಾಗಿ ಜೆಲ್ ಥರನೇ ಫಾರ್ಮೇಟ್ ಆಗುತ್ತೆ ಇದು. ಅದು ಪೂರ್ತಿ ಆರಾದ್ಮೇಲೆ ಕೂದಲಿಗೆ ಹೇರ್ ಪ್ಯಾಕ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಹೇರ್ ಪ್ಯಾಕ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೋದ್ರೆ ನನ್ನ ಚಿನ್ನಮ್ಮ ಫಸ್ಟು ಅವ್ವ ನಾನು ಅವ್ವ ನಾನು ಅಂದ್ಕೊಂಡು ಫಸ್ಟ್ ಅವಳೇ ಮಾಡಿಸ್ಕೋತಾಳಂತೆ. ಅದಕ್ಕೆ ಸ್ವಲ್ಪನೇ ಹಾಕಿ ಅವಳಿಗೂ ಮಸಾಜ್ ಥರ ಮಾಡ್ತಾಯಿದ್ದೆ. ಮಸಾಜ್ ಎಷ್ಟೇ ಮಾಡಿದ್ರೂ ಸುಮ್ಮನೆ ಹಾಗೆ ಆರಾಮಾಗಿ ಕೂತ್ಕೊಂಡೇ ಮಾಡಿಸ್ಕೊತಾ ಇದ್ದಾಳೆ. ಬೇಡ ಅಂತ ಏನೂ ಹೇಳೋಕ್ಕೋಗಿಲ್ಲ. ನಾವು ಏನು ಮಾಡಿಸ್ಕೊತೀವಿ ಎಲ್ಲನೂ ಮಾಡಿಸ್ಕೊಳ್ಳೋಕೆ ಇಷ್ಟಪಡ್ತಾಳೆ, ಯಾವುದನ್ನು ಬೇಡ ಅನ್ನಲ್ಲ. ಸಿಕ್ಕಾಪಟ್ಟೆ ಆ್ಯಕ್ಟಿವಾಗಿ ಆಟ ಆಡ್ತಾ ಇರ್ತಾಳೆ ಯಾವಾಗ್ಲೂ. ಇನ್ನೂ ಹಚ್ಚು ಅವ್ವ, ಇನ್ನೂ ಹಚ್ಚು ಅವ್ವ ಅಂತ ಹಚ್ಕೊತಾಳೆ. ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ ಯಾವಾಗಲೂ ಫೋಟೋ ತೆಗಿತಾ ಇದ್ದಾರೆ ಅಂತ ಪೋಸ್ ಕೊಡೋಕೆ ಬೇರೆ ಹೋಗ್ತಾಳೆ. ಫೋಟೋ ಅಲ್ಲ ಚಿನ್ನಮ್ಮ ಅಂತ ಹೇಳಿದ್ರು ಸುಮ್ಮನಿರಲ್ಲ, ಹಾಗೂ ಪೋಸ್ ಕೊಡೋಕೆ ಹೋಗ್ತಾಳೆ. ನೋಡಿ ಹೇಗೆ ಮಾಡಿಸ್ಕೊತಾಳೆ, ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ ಮಸಾಜ್ನ. ಮಸಾಜ್ ಅವ್ವ ಹಿಂಗೆ ಮಾಡವ್ವ ಅಂತ ಮಸಾಜ್ ಮಾಡಿಸ್ಕೊತಾ ಇರ್ತಾಳೆ. ಆಯಿತು ಹೋಗವ್ವ ಅಂದ್ಬಿಟ್ಟು ನನಗೆ ಮಾಡಿಸ್ಕೊಡ್ತೀನಿ, ನನಗೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನನಗೆ ಮಾಡಿಕೊಡ್ತಾಯಿದ್ರೆ ಅವ್ರ ಚಿಕ್ಕಿನೂ ಕೂಡ ಹೋಗಿ ಕರ್ಕೊಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾಳೆ ಕರ್ಕೊಂಬರೋಕ್ಕೆ. ಹಾಗೆ ನನ್ನ ಕೂದಲು ಯಾಕೋ ಸಿಕ್ಕಾಪಟ್ಟೆ ಉದುರುತ್ತಾ ಇತ್ತು, ಅದಕ್ಕೋಸ್ಕರ ನಾನು ಇದು ಹೇರ್ ಪ್ಯಾಕ್ನ ಯೂಸ್ ಮಾಡೋಣ ಅಂದ್ಕೊಂಡು ಒಂದು ವಾರದಿಂದ ಯೂಸ್ ಮಾಡ್ತಾಯಿದ್ದೀನಿ. ವಾರಕ್ಕೆ 2 ಸಾರಿ ಯೂಸ್ ಮಾಡಬೇಕು ಅನ್ನೋ ಥರ ಇದು 2ನೇ ಟೈಮ್ ನಾನು ಯೂಸ್ ಮಾಡ್ತಾಯಿರೋದು. ಅವ್ರ ಚಿಕ್ಕಿಗೆ ಕೂಡ ಹಾಕು ಅಂತ ಹೇಳಿ ಅವ್ವನಿಗೆ ಹೇಳ್ತಾ ಇದ್ದಾಳೆ ಅವಳು. ಅವ್ವ ಅವ್ವ ಚಿಕ್ಕಿ ಚಿಕ್ಕಿ ಅಂತ ಹೇಳಿ ಹಾಕ್ಸಿ ಇಲ್ಲಿ ಕೂರ್ಸೋಣ, ಹಾಕಿ ಹಾಕಿ ಅಂತ ಕೇಳ್ಕೊಂಡು ಬಂದಳು. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಒಂದು 2 ಅವರ್ ಬಿಟ್ಟಿದ್ದೆ. ಆಮೇಲೆ ಸ್ನಾನ ಮಾಡಿ ಶುಕ್ರವಾರ ಅಂದಮೇಲೆ ಪೂಜೆ ಮಾಡಲೇಬೇಕಲ್ವ, ಹೂವನ್ನೆಲ್ಲ ಎಕ್ಸ್ಚೇಂಜ್ ಮಾಡಿ ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬಿಟ್ಟಿರ್ತೀನಿ. ಶುಕ್ರವಾರ ಸ್ವಲ್ಪ ಹೂವು ಹಾಕಿ ಚೆನ್ನಾಗಿ ಹಾಗೆ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲ ಗುರುವಾರನೇ ಇಟ್ಟಿರ್ತೀನಿ. ಪೂಜೆ ಮಾಡ್ಕೊಂಡಿದ್ದೀನಿ. ಏನೋ ಒಂಥರ ಶುಕ್ರವಾರ ಬಂದ ತಕ್ಷಣವೇ ಹೆಣ್ಮಕ್ಳಿಗೆ ಖುಷಿ ಅಂತಲೇ ಹೇಳ್ಬೋದು. ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಮನೆ ತುಂಬ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ತುಂಬಾ ಇಷ್ಟ ಆಗುತ್ತೆ ಶುಕ್ರವಾರ ಬಂದ್ರಂತೂ. ಅದರಲ್ಲೂ ಶುಕ್ರವಾರ ದೇವರಿಗೆಲ್ಲ ಅಲಂಕಾರ ಮಾಡಿ ಬೊಟ್ಟಿಕ್ಕಿ ಹೂವು ಇಟ್ಟು ಎಲ್ಲ ಪೂಜೆ ಮಾಡಿದ್ರೆ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಶುಕ್ರವಾರ ಅನ್ನೋದೇ ಒಂದು ಒಳ್ಳೆಯ ದಿನ. ಈ ದಿನ ಅಲಂಕಾರ ಮಾಡಿ ಪೂಜೆ ಮಾಡೋದಂತೂ ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ ಅಂತ ಹೇಳುತ್ತೆ. ಇದು ನನ್ನ ಥರ್ಸ್ಡೇ ಮತ್ತು ಫ್ರೈಡೇ ವೀಡಿಯೋ ಲಾಗು. ನಿಮಗೆ ತುಂಬಾ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ನಾನು ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ.